ಶಾಲೆಗೆ ಹೋಗದ ಶಿಕ್ಷಕರು ಅಧಿಕಾರಿಗಳ ಸನ್ಮಾನಕ್ಕೆ ಹಾಜರ್. ಅಥಣಿ ತಾಲೂಕಿನ ಹಲವು ಸರ್ಕಾರಿ ಶಾಲೆಗಳಲ್ಲಿ ಹಾಜರಾತಿ ತಪ್ಪಿಸುತ್ತಿರುವ ಹಾಗೂ ಕರ್ತವ್ಯ ಮರೆತ ಶಿಕ್ಷಕರು ಈ ಬಾರಿ ತರಗತಿ ಕೊಠಡಿಗೆ ಅಲ್ಲ, ಬದಲಿಗೆ ನೂತನ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಸನ್ಮಾನಕ್ಕೆ ದಂಡಾಗಿ ಹಾಜರಾಗಿ ಗಮನ ಸೆಳೆದಿದ್ದಾರೆ. ಅಥಣಿ ತಾಲೂಕಿನ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿಯಲ್ಲಿ ಹೊಸ ಬಿಇಒ ಎಂಆರ್ ಮುಂಜೆ ಅವರು ಅಧಿಕಾರ ಸ್ವೀಕರಿಸಿದರು. ಅವರನ್ನು ಅಭಿನಂದಿಸಲು ಹಲವಾರು ಶಾಲೆಯ ಶಿಕ್ಷಕರು, ಶಿಕ್ಷಕಿಯರು ಶಾಲೆಗೆ ಬಾರದೆ ಕಚೇರಿಗೆ ಚಕ್ಕರ್ ಹಾಕಿ ಹೂವಿನ ಹಾರ, ಶಾಲ್, ಪುಷ್ಪಗಳೊಂದಿಗೆ ಅಭಿನಂದನೆ ಸಲ್ಲಿಸಲು ಮುಗಿಬಿದ್ದರು. ಆದರೆ ಈ ಹಾಜರಾತಿ ವೈಖರಿಯ ಬಗ್ಗೆ ಸಾರ್ವಜನಿಕರ ಮಧ್ಯೆ ತೀವ್ರವಾದ ಚರ್ಚೆ ಉಂಟಾಗಿದೆ. ಶಾಲೆಯ ಮಕ್ಕಳಿಗೆ ಪಾಠ ಹೇಳುವಲ್ಲಿ ನಿರ್ಲಕ್ಷ್ಯ ತೋರಿಸುತ್ತಿರುವ ಕೆಲವೊಂದು ಶಿಕ್ಷಕರು ನಾಯಕತ್ವ ತೋರಿಸಲು ಮಾತ್ರ ಆಸಕ್ತಿ ತೋರಿಸುತ್ತಿರುವುದು ಶಿಕ್ಷಣ ವ್ಯವಸ್ಥೆಯ ಆಂತರಿಕ ವೈಫಲ್ಯವನ್ನೇ ಚಿತ್ರೀಕರಿಸುತ್ತಿದೆ ಎಂದು ಹಲವರು ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ.
ರೀ, ನಾ ಬರ್ಮು ನಾಯಕತ್ತಂದ್ರಿ. ನಮ್ಮ BO ಆಫೀಸ್ದಾಗ ಕೆಲಸ ಇತ್ತು, ಬಂದೇನ್ರಿ. ನಮ್ಮ ಅಥಣಿ ತಾಲೂಕಿಗೆ BO ಹೊಸಬ್ರು ಬಂದಾರ. ಅವ್ರು BOದವ್ರು ಬಂದಾರು. ಆದ್ರೆ ಎಲ್ಲ ಶಿಕ್ಷಕರವ್ರನ್ನು ಸ್ವಾಗತ ಮಾಡ್ಕೋಬೇಕಂತಂದ್ರೆ ಶಾಲೆ ಬಿಟ್ಟು ಇಲ್ಲಿ ಬಂದು ಬಂದಾರ. ಅಂದ್ರೆ ಮಕ್ಕಳ ಸ್ಥಿತಿ ಏನಾದೈತಿ? ಯಾಕಂದ್ರೆ ಎಲ್ಲ ಶಿಕ್ಷಕರ ಅವಶ್ಯಕತೆ ಏನೈತಿ ಇಲ್ಲಿ BO ಆಫೀಸ್ದಾಗ? ಯಾಕಂದ್ರೆ ಇಲ್ಲಿ ಬರೋದವ್ರ ಅವಶ್ಯಕತೆ ಇಲ್ಲ. ಆದ್ರೂ ಇವತ್ತೆಲ್ಲರೂ ಕಮ್ಮಿ ಕಮ್ಮಿ ಇಲ್ಲ ಅಂದ್ರೆ ಒಂದು 300 ಜನ ಇವತ್ತು ಶಿಕ್ಷಕರ BO ಅವ್ರನ್ನ ಸ್ವಾಗತ ಮಾಡಕ್ ಬಂದಾರು. ಇದು ತಪ್ಪು ಗೈಡೆನ್ಸ್ ಹೋದೈತಿ ಸಮಾಜಕ್ಕೆ. ಯಾಕಂದ್ರೆ ಒಬ್ರು BO ಆದವ್ರನ್ನ ತಮ್ಮ ಶಿಕ್ಷಕರು ತಿಳುವಳಿಕೆ ಹೇಳುವಲ್ಲಿ ವಿಫಲರಾಗ್ಯಾರ ಅಂತ ಇಲ್ಲಿ ಈ ಸಂದರ್ಭ ಹೇಳ್ತಾನು. ಚಿಕ್ಕೋಡಿ DDPI ಸಂಬಂಧಪಟ್ಟಂತವ್ರು ಆಗಿರ್ಬೋದು, ಮತ್ತು ಈಗ ಶಿಕ್ಷಣ ಸಂಬಂಧಪಟ್ಟಂತೆ ಆಗಿರ್ಬೋದು, ಅವ್ರ ಮ್ಯಾಲ ಸೂಕ್ತ ಕ್ರಮ ತೆಗೆದುಕೊಳ್ಬೇಕು. ಇಲ್ಲಿ ಎಲ್ಲ ನೋಡ್ಬೋದು ನೀವು, ಎಲ್ಲ ಶಿಕ್ಷಕರು ಶಾಲೆ ಬಿಟ್ಟು ಬಂದಾರು. ಮಕ್ಕಳ ಗತಿ ಏನಾಗಬೇಕು? ಇವತ್ತು ರಾಜ್ಯದಾಗ ಮಕ್ಕಳ ಶಿಕ್ಷಣ ಗುಣಮಟ್ಟ ಕುಸಿಲದೈತಿ. ಇವತ್ತು ಬಡ್ರ ಮಕ್ಕಳು ಇವತ್ತು ಕನ್ನಡ ಶಾಲೆ ಓದ್ಲತ್ತಾರು. ಅದ್ರ ಒಂದು ಸ್ವಲ್ಪ ವಿಚಾರ ಮಾಡುವಂಥ ಶಕ್ತಿ ಇಲ್ಲ ಶಿಕ್ಷಕರ ತಲೆ ಐತೋ ಇಲ್ಲೋ ಎಂಬುದನ್ನ ಮನವರಿಕೆ ಮಾಡ್ಕೋಬೇಕು. ಯಾಕಂದ್ರೆ ರಾಜ್ಯ ಸರ್ಕಾರ ಇವತ್ತ ಈ ಶಿಕ್ಷಣ ಸುಧಾರಣೆ ಮಾಡುವಲ್ಲಿ ವೈಫಲ್ಯದನ್ನ ಈ ತರ ಕಾಣ್ಲತೈತಿ. ಯಾಕಂದ್ರೆ ಒಬ್ಬ ಸಾಮಾನ್ಯ ನಾಗರಿಕರ ನಾವೊಬ್ಬರ ಮಕ್ಕಳ ಬಗ್ಗೆ ನನಗ ಒಂದ್ ಸ್ವಲ್ಪ ಕಾಳಜಿ ಐತೆ ಅಂತಂದು ಇದನ್ನ ಹೇಳತ್ತೇನ್ರಿ. ಅದಕ್ಕೆ ಮಕ್ಕಳ ಬಗ್ಗೆ ಇವತ್ತು ಅಲ್ಲಿ ಶಿಕ್ಷಣ ಕೊಡೋದು ಬಿಟ್ಟು ಶಾಲ್ಯಾಗ ಇವತ್ತು BO office ಮುಂದೆ ಬಂದ ಎಲ್ಲರೂ ಶಿಕ್ಷಕರು ಜಮಾಯಿಸ್ಯಾರ. ಅದಕ್ಕೆ ಇವ್ರ ಮ್ಯಾಲ ಸೂಕ್ತ ಕ್ರಮ ತೆಗೆದುಕೊಳ್ಬೇಕು. ಇವ್ರು ಯಾರು ಸ್ವಾಗತ ಮಾಡಕ್ ಬಂದಾರ ನೋಡಿ, ಇವ್ರು ಕಾನೂನು ಕ್ರಮ ಆಗ್ಬೇಕು. DDPI ಇವ್ರ ಮೇಲೆ ಕಾನೂನು ಕ್ರಮ ತಗೊಳ್ಬೇಕಲ್ಲ. DDPI ನೀವು ರಾಜೀನಾಮೆ ಕೊಡ್ಬೇಕು. BO ಅವರು ಸೂಕ್ತವಾದ ಹೇಳಿಕೆ ಕೊಟ್ಟು ಅವ್ರನ್ನೂ ಟ್ರಾನ್ಸ್ಫರ್ ಮಾಡ್ಬೇಕಂತ ಈ ಮಾಧ್ಯಮದ ಮುಖಾಂತರ ತಮ್ಮಲ್ಲಿ ಕೇಳ್ಕೊಳ್ತೇನೆ.
ತಮ್ಮ ಹೆಸರು?
ನಮ್ಮ ಹೆಸರು ಬರ್ಮು ನಾಯಕ್ ಅಂತಂದ್ರೆ, ನಾವು ಇಲ್ಲೇ ಅಥಣಿ ತಾಲೂಕದವ್ರಿ, ಸಾಮಾನ್ಯ ನಾಗರಿಕರಿ.